ಮನುಷ್ಯರ ರೋಗನಿರೋಧಕ ಶಕ್ತಿಯ ಸಂಗಾತಿಯಾಗಲು ಬಯಸಿದರೂ ಜನ ಕಂಡರೂ ಕಾಣದಂತೆ ಸುಮ್ಮನಿರುವ ದೆವ್ವದಂತೆ ಕಾಣುವ ಜೈವಿಕ ಸಂಜೀವಿನಿಯನ್ನು ಒಮ್ಮೆ ತಿನ್ನೋಣ ಬನ್ನಿರಿ.
ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರಿ ಈ ಒಂದು ಗಿಡದ ಹಣ್ಣನ್ನು ಯಾವ ರೀತಿ ತಿನ್ಬೇಕಂತ ಹೇಳಿ ತೋರಿಸಿದೆ. ಅದೇ ರೀತಿಯಾಗಿ ಈ ವಿಡಿಯೋದಲ್ಲಿ ನಿಮಗೇನು ತೋರ್ಸತ್ತೀನಿ ಅಂತಂದ್ರೆ, ಇದ್ರ ಎಲೆ ಇರ್ತೈತಲ್ಲ, ಆ ಎಲೆನ ಯಾವ ರೀತಿಯಾಗಿ ತಿನ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಈ ಎಲೆನ ಪಲ್ಯ ಮಾಡ್ಕೊಂಡು ತಿಂತಾರ ಮತ್ತು ಇನ್ನೂ ಇತರ ರೀತಿಯಲ್ಲಿ ಸಲಾಡ್ ಗಿಲಾಡ್ ಅದು ಇದು ಮಾಡ್ಕೊಂಡು ತಿಂತಾರಂತ. ಎಲ್ಲ ಕ್ಯಾಕ್ಟಸನ್ನು ಹಂಗೆ ಹಿಡ್ಕೋಬೇಕಂತಂದ್ರೆ ಆಗತ್ತಿಲ್ಲ. ಹಾಗಾಗಿ ನಂಗೆ ಇಲ್ಲೊಂದು ಬಾಟ್ಲಿ ಸಿಕ್ತೀಗ, ಈ ಬಾಟ್ಲಿನ ತೊಗೊಂಡ್ಬಿಟ್ಟು ಸ್ವಲ್ಪ ಜುಗಾಡ್ ಮಾಡ್ತೀನಿ ಹಿಡ್ಕೊಳಕಂತಂದು. ಇದೇ ರೀತಿ ಮುರ್ಕೋಬೇಕು ಅವನ್ನೆಲ್ಲ.
ಕ್ಯಾಕ್ಟಸ್ನಂತೂ ಮುರ್ಕೊಂಬಂದ್ವಿ. ಈಗ ಮುರಿದಿರೋ ಕ್ಯಾಕ್ಟಸಿನ ಮೇಲೆ ಇವು ಮುಳ್ಳದಾವಲ್ಲ, ಈ ಮುಳ್ಳನ್ನು ಪೂರ್ತಿಯಾಗಿ ತೆಗಿಬೇಕಾಕೈತಿ. ಈಗ ನೋಡ್ರಿ ಹೆಂಗೆ ಒಂದೊಂದಾಗಿ ತೆಗಿಯತನ್ನ. ಈ ರೀತಿಯಾಗಿ ತೆಗಿಯಕ್ಕೆ ಬರ್ಬೇಕಂತಂದ್ರೆ ಆ ಒಂದು ಕ್ಯಾಕ್ಟಸಿನ ಎಲೆ ಇರ್ತೈತಲ್ಲ, ಆ ಎಲೆ ಏನಾಗಿರ್ಬೇಕು, ಭಾಳ ಎಳೆದಾಗಿರ್ಬೇಕು. ಇದು ನೋಡ್ಬೋದು, ಇನ್ನೂ ಮುಳ್ಳು ಸಹಿತ ಬಲ್ತಿಲ್ಲವ, ಅಷ್ಟು ಎಳೆಯೋದೊಂದು ಎಲೆಯಾಗಿರೋದನ್ನ ಹರ್ಕೊಂಬಂದಿರ್ತಾರೆ. ಈ ರೀತಿಯಾಗಿರೋ ಎಲೆನ ಹರ್ಕೊಂಬಂದ್ರೆ ತುಂಬ ಈಸಿಯಾಗಿ ಅದ್ರ ಮೇಲಿರೋ ಮುಳ್ಳುಗಳೆಲ್ಲ ಒಂದೊಂದಾಗಿ ಈಸಿಯಾಗಿ ಕಟ್ ಮಾಡ್ಬೋದು. ಇಲ್ಲಿ ನೋಡ್ರಿ ಹೆಂಗೆ ಬುಡ ಸಮೇತ ಬರತ್ತೆ ನೋಡ್ರಿ, ಈ ರೀತಿಯಾಗಿ ಕಟ್ ಆಗ್ತಾವೆ. ಏನಾದರೂ ನಾವು ದಪ್ಪಾಗಿರುವಂಥ ಸ್ವಲ್ಪ ಬಲ್ತಿರುವಂಥ ತೊಗೊಂಬಂದ್ವಿ ಅಂತಂದ್ರೆ ಅದು ಕಟ್ ಆಗೋದಿಲ್ಲ. ಹಾಗಾಗಿ ಆದಷ್ಟು ಎಳೆದನ್ನು ಯೂಸ್ ಮಾಡಿರಿ. ಅದೇ ರೀತಿಯಾಗಿ ಹಿಂದಿನ ವಿಡಿಯೋದೊಳಗೆ ನಾನು ಕ್ಯಾಕ್ಟಸ್ಸನ್ನ ಹಣ್ಣನ್ನು ಕಟ್ ಮಾಡೋದು ತೋರಿಸಿದ್ದೆ. ಆ ವಿಡಿಯೋನ ಏನಾದರೂ ನೋಡಿಲ್ಲ ಅಂದ್ರೆ ಹೋಗ್ಬಿಟ್ಟು ನೋಡಿರಿ. ಅದ್ರ ಮೇಲೆ ಯಾವುದೇ ರೀತಿಯಾಗಿರುವಂಥ ಒಂದೇ ಸಣ್ಣ ಸಣ್ಣ ಮುಳ್ಳು ಇರ್ತಾವೆ, ಆ ಸಣ್ಣ ಸಣ್ಣ ಮುಳ್ಳು ಸಹಿತ ಬಿಡಕ್ಕೆ ಹೋಗ್ಬಾರ್ದು. ಆ ಸಣ್ಣ ಮುಳ್ಳು ಇರ್ತಾವಲ್ಲ, ಅವು ಸುಳ್ ಸಣ್ಣ ಸಣ್ಣ ಮುಳ್ಳು ಸುಂಕ ಅಂತಾರೆ ನೋಡ್ರಿ ಒಂಥರ, ಆ ಸುಂಕದ ಗತೆ ಇರ್ತಾವಂತವೇನೋ. ಅವೇನಾದರೂ ನಾಲ್ಗಿಗೆ ಹತ್ತಿದ್ರೆ ಭಾಳ ಅಂದ್ರೆ ಭಾಳ ನೋವಾಗೋ ರೀತಿಯಲ್ಲಿ ಚುಚ್ತಾವಂತ. ಹಾಗಾಗಿ ಇಲ್ಲಿ ಕಾಣತ್ತಾವಲ್ಲ ಸಣ್ಣ ಸಣ್ಣ, ಆ ಸಣ್ಣನ್ನು ಸಹಿತ ತೆಗೆದು ಬಿಡ್ಬೇಕು. ಅದರ ಬ್ಲೇಡಿಗೆ ನೋಡ್ಬೋದು ನೀವು, ಅಲ್ಲಿ ಬ್ಲೇಡಿಗೆ ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪ ಹತ್ತತ್ತಾವಲ್ಲ, ಆ ರೀತಿಯಾಗಿ ಹತ್ತತ್ತಿದ್ದು ಸಹಿತ ತೊಳಿಬೇಕಾಕೈತಿ. ಈಗ ಮೊದ್ಲು ಇದನ್ನ ಪೂರಾ ರೌಂಡಪ್ ಆಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಾದ್ಮೇಲೆ ಅದನ್ನು ತೊಳಿನಂತ ತೊಳೆದನ್ನು ತೋರಿಸ್ತೀನಿ ನೀವು ಬೇಕಾದ್ರೆ. ಅದರ ಪೂರ ಸುತ್ತಲ್ಕೂ ಸಹ ಎಷ್ಟು ಮುಳ್ಳು ಬರ್ತಾವೆ ಎಲ್ಲ ಪೂರ ತಕೊಂಬಿಡ್ಬೇಕಾಕೈತಿ. ಎಷ್ಟು ಸಣ್ಣ ಮುಳ್ಳು ಇರ್ತಾವೆ ಅಷ್ಟು ಡೇಂಜರ್ ಇರ್ತಾವೆ, ಎಷ್ಟು ದೊಡ್ಡ ಮುಳ್ಳು ಇರ್ತಾವೆ ಅಷ್ಟು ಡೇಂಜರ್ ಇರಂಗಿಲ್ಲ. ಯಾಕಂತಂದ್ರೆ ದೊಡ್ಡ ಮುಳ್ಳು ಅಂತಂದ್ರೆ ಎಲ್ಲಿ ಅಂಟೈತೆ ಅಂತ ಹೇಳಿ ಗೊತ್ತಾಕೈತಿ. ಬಟ್ ಇವು ಸಣ್ಣ ಸಣ್ಣ ಮುಳ್ಳು ಇರ್ತಾವಲ್ಲ, ಅವು ಎಲ್ಲಾದರೂ ಹತ್ತಿದ್ವು ಅಂತಂದ್ರೆ ಗೊತ್ತಾಗಂಗಿಲ್ಲ ಎಲ್ಲಿ ಹತ್ತೈತೆ ಅಂತಂದ್ಬಿಟ್ಟು. ಆಮೇಲೆ ಅದು ತಕ್ಕೊಳಕ್ಕೂ ಬರೋದಿಲ್ಲ, ಅಷ್ಟೊಂದು ಚಿಮಟಿ ಇರುತ್ತಲ್ಲ, ಆ ಚಿಮಟಿ ಸಹಿತ ತೊಗೊಂಡ್ಬಿಟ್ಟು ಇದನ್ನ ತಕ್ಕೊಳಕ್ಕೆ ಬರೋದಿಲ್ಲ, ಅಷ್ಟೊಂದು ಶಾರ್ಪ್ ಇರ್ತಾವೆ. ಹಾಗಾಗಿ ಭಾಳ ಕೇರ್ಫುಲ್ಲಾಗಿ ಅವ್ನ ಕಟ್ ಮಾಡೋದಾಕೈತಿ.
ಕಟ್ ಮಾಡ್ಬೇಕಾರೆ ನಾಗೆಲ್ಲ ಹಿಡ್ಕೊಂಡಿದ್ನಲ್ಲ ಪೇಪರ್, ಆ ರೀತಿಯಾಗಿರುವಂಥ ಯಾವುದು ಮುಳ್ಳನ್ನು ಹೊರಗೆ ತೆಗಿಬಾರ್ದು ನೋಡ್ರಿ ಅದು. ಆ ರೀತಿಯಾಗಿರುವಂಥ ಒಂದು ಮಟೀರಿಯಲ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ಎಲೆ ಹಿಡ್ಕೋಬೇಕಾಕೈತಿ. ಹಿಡ್ಕೊಂಡ್ರೆ ಈಸಿಯಾಗಿ ಕಟ್ ಮಾಡ್ಬೋದು. ಇಲ್ಲ ಅಂತಂತಂದ್ರೆ ಮುಳ್ಳು ನಟ್ಟ ಆಮೇಲೆ ವಾರಗಟ್ಟಲೆ ಎಲ್ಲ ಮುಳ್ಳು ಹೋಗೋದಿಲ್ಲ ಅದು. ನೋಡ್ಬೋದು ಸುಂಕೆಲ್ಲ ಕಟ್ ಬಂತಲ್ಲ, ಸುಂಕ ಆ ರೀತಿ ಇರುತ್ತೆ ಮುಳ್ಳು ಪೂರ ಅದು. ಇದನ್ನು ಅಷ್ಟೊಂದು ಬಲ್ತಿಲ್ಲ, ಹಾಗಾಗಿ ನಡುವಲ್ದು ಕೈಗದ. ಇಲ್ಲ ಅಂತಂದ್ರೆ ಬಲ್ತಿತ್ತಂದ್ರೆ ಎಲೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಬಲ್ತಿದ್ದ ಎಲೆ ಒಳಗಿರುವಂಥ ಸುಂಕ ಭಾಳ ಹಾರ್ಡ್ ಇರ್ತೈತಿ, ಮಿದು ಇರಂಗಿಲ್ಲ. ಇದ್ರದ್ದು ಒಂದು ಸ್ವಲ್ಪ ಮಿದು ಇತ್ತು, ಯಾಕಂದ್ರೆ ಇದನ್ನು ಎಳೆದಿತ್ತಲ್ಲ, ಹಾಗಾಗಿ ಮಿದು ಇತ್ತು. ಈಗ ಇದ್ರ ಮ್ಯಾಗಿನ ಪೂರ ಮುಳ್ಳಂತೂ ತಕೊಳ್ದಾಯ್ತು. ಈಗ ಇದನ್ನು ತೊಳ್ಕೊಬೇಕಾಕೈತಿ. ಈಗ ಒಟ್ಟು ಎರಡರ ಮುಳ್ಳನ್ನು ತೆಗ್ದ ನಾನು. ಇದು ಒಂದನೇದು, ಇದು ಇನ್ನೊಂದು, ಎರಡನೇದು. ಇದು ಒಟ್ಟು ಎರಡನ್ನು ತೆಗ್ದೀನಿ. ನಿಮ್ಗೆ ಒಂದೇ ತೆಗೆದು ತೋರಿಸಿದ್ರೆ ಇದನ್ನ ತೊಳಿನಂತ ನೋಡ್ಬೋದು. ಈ ರೀತಿಯಾಗಿ ಪೂರ್ತಿ ಅದ್ರ ಮ್ಯಾಗಿರೋ ಮುಳ್ಳು ಸುಂಕ ಇತ್ತಲ್ಲದ, ಸಣ್ಣ ಸಣ್ಣ ಎಳೆಗತೆ ಇದ್ವಲ್ಲ, ಅದನ್ನು ಪೂರ ಸಹ ಹೋಗಂಗೆ ತಕ್ಕೋಬೇಕು. ಆಮೇಲೆ ನಾ ಇನ್ನೊಂದು ಲೇಯರ್ ಕಟ್ ಮಾಡ್ಕೋತೀನಿ ಇದನ್ನು, ಯಾಕಂತಂದ್ರೆ ಈಗ ಇದ್ರ ಮೇಲೆ ಕೆಲವೊಂದು ನಡಕದ ನಡಕ್ ಸಿಕ್ಕೊಂಡ ಅನ್ನಿಸ್ತಂಗೆ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಲೆವೆಲು ಕಟ್ ಮಾಡ್ಕೊಂತೇನಂತ. ಇದು ಒಂಥರ ಲಾಳಿ ಲಾಳಿ ಐತಿ ನೋಡ್ಬೋದು. ಯಾವ ರೀತಿ ಬೆಂಡೆಕಾಯಿ ಅದ ಲಾಳಿನ ಬಿಡ್ತೈತಿ ನೋಡ್ರಿ, ಅದೇ ರೀತಿ ಇದು ಲಾಳಿ ಲಾಳಿ ಬಿಡಾತಿ. ಪೂರ್ತಿಯಾಗಿ ಒಂಥರ ಆಯ್ತದ. ತಿನ್ನಬೇಕಾದ್ರೂ ಸಹ ಸ್ವಲ್ಪ ಜಾಸ್ತಿ ಲಾಳಿ ಬರುತ್ತೆ. ಈ ಬೆಂಡೆಕಾಯಿ ತಿನ್ನಬೇಕಾದ್ರೆ ಹೆಂಗಾಗುತ್ತಲ್ಲ ಅದೇ ರೀತಿ ಆಕೈತಿ ಇದು. ಈಗ ಫಸ್ಟ್ ಲೇಯರ್ ತಗೊಂಡಿದ್ದೇನೆ, ಈಗ ಸೆಕೆಂಡ್ ಲೇಯರ್ ತಗೊಳತೀನಿ. ಅದ್ರ ಬಾಜು ಬಾಜು ಏನಾದರೂ ಮುಳ್ಳಿದ್ದು ಅಂದ್ರೆ ಅದು ಹೋಗ್ಬೇಕಲ್ಲ, ಹಂಗಾಗಿ ಸಲುವಾಗಿ ಸೆಕೆಂಡ್ ಲೇಯರ್ ತಗೊಳತೀನಿ. ಈ ರೀತಿಯಾಗಿ ಇದ್ರ ಮೇಲಿರುವಂಥ ಪೂರ ಸಿಪ್ಪೆಯನ್ನು ತೆಗೆದುಬಿಟ್ಟು ಅದರ ಮೇಲಿರುವಂಥ ಮುಳ್ಳುಗಳನ್ನು ತೆಗಿಬೇಕು. ಮುಳ್ಳುಗಳು ತೆಗೆದಾದ್ಮೇಲೆ ಈ ರೀತಿಯಾಗಿ ಕಾಣುತ್ತದ ಕ್ಯಾಕ್ಟಸ್ಸು. ಅದನ್ನು ಸಣ್ಣ ಸಣ್ಣದಾಗಿ ನಮ್ಗೆ ಯಾವ ರೀತಿ ಬೇಕು ನೋಡಿ ಆ ರೀತಿ ಹಚ್ಕೋಬೋದು, ಕಟ್ ಮಾಡ್ಕೋಬೋದು ನಾವು. ಈ ರೀತಿ ಬೆಂಡೆಕಾಯಿ ಇರುತ್ತಲ್ಲ ಆ ರೀತಿ ಇರ್ತದೆ.
ಈಗ ತರಕಾರಿಗಳನ್ನ ಕಟ್ ಮಾಡೋ ಮಟ್ಟ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿಯಾಗಿರುವಂಥ ವಿಡಿಯೋಗಳನ್ನ ನೋಡೋದಕ್ಕಾಗಿ. ಅದ್ರ ಜೊತೆ ಜೊತೆಯಲ್ಲೇ ಈಗ ನಾನು ನೆಕ್ಸ್ಟ್ ಮಾಗಡಿ ಕೆರೆಗೆ ಹೋಗ್ಬೇಕಂತಿದ್ದೀನಿ. ಅಲ್ಲಿ ಸುಮಾರು ಒಂದು 30 ಜಾತಿಯ ಪಕ್ಷಿಗಳಲ್ಲಿ ಬರ್ತಾವಂತ. ಆ ಪಕ್ಷಿಗಳನ್ನ ನಿಮಗೆ ತೋರಿಸ್ಬೇಕು ಮತ್ತು ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹೊಂಟೇನಂತ ಅದನ್ನು ವ್ಲಾಗ್ಗಳನ್ನ ಮಾಡ್ತಿರ್ತೇನೆ ನಾನು ಕಾಮನ್ ಆಗಿ ಈ ಚಾನಲ್ನಲ್ಲಿ. ಈಗ ಇದನ್ನು ಮಾಡಿರೋ ಕಾರಣ ಏನಂತಂದ್ರೆ, ತುಂಬ ಜನರು ಕಮೆಂಟ್ ಮಾಡ್ತಾಯಿದ್ರು ಇದರಿಂದ ಹೆಲ್ತಿಗೆ ತುಂಬ ಒಳ್ಳೆಯದಿದೆ ಅಂತ ಹೇಳ್ಬಿಟ್ಟು. ಅದನ್ನು ನಿಮ್ಗೆ ಯಾವ ರೀತಿಯಾಗಿ ತಿನ್ಬೇಕು ಅನ್ನೋದನ್ನು ತೋರಿಸ್ಕೊಡ್ಬೇಕಲ್ಲ.
ಇದು ಆನಿಯನ್ನು, ಇದು ಕ್ಯಾಪ್ಸಿಕಮು, ಇದು ಕ್ಯಾಕ್ಟಸ್ಸು.
ಹೀಗೆ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕೋಬೇಕಾಕೈತಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡು ಅದರೊಳಗೆ ಕ್ಯಾಕ್ಟಸನ್ನು ಹಾಕೋಬೇಕಾಕೈತಿ. ಈಗ cactus ಹಾಕೊಳ್ಳೋಣ. cactus ಹಾಕ್ಕೊಂಡು ಅದನ್ನು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಂಡು ಅದಾದಮೇಲೆ ಅದಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಉಳ್ಳಾಗಡ್ಡಿ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಕ್ಯಾಪ್ಸಿಕಮ್ ಹಾಕಿ ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಅರಿಶಿನ, ಉಪ್ಪು ಇದನ್ನ ಹಾಕ್ಕೊಂಡು ಇದನ್ನ ಸ್ವಲ್ಪ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಾದ್ಮೇಲೆ ಮತ್ತೀಗ ಖಾರ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಕಲಿಸ್ಕೊಂಡು ಅದಾದಮೇಲೆ ಈಗ ಗರಂ ಮಸಾಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈಗ ಇದು ಟೆಸ್ಟ್ ಮಾಡೋದನ್ನು, ಇದು ಮೆತ್ತಗಾಗೈತೆ ಅಂತಂದ್ರೆ ಕುದ್ದದಂಗೆ. ಈಗ ಇದನ್ನು ತೊಗೊಂಬಿಟ್ಟು ಸರ್ವ್ ಮಾಡ್ಕೊಂಡು ತಿನ್ಬೋದು.
ಈ ಹಣ್ಣನ್ನಂತೂ ಕಟ್ ಮಾಡೋದು ಮತ್ತು ತಿನ್ನೋದನ್ನು ನಿಮಗೆ ತೋರಿಸಿದ್ದೆ, ಆದ್ರೂ ಒಂದು ಸಾರಿ ತೋರಿಸ್ತೀನಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ಇದನ್ನ ಮಾಡಿದ್ದೀನಿ. ಅದರ ಎಲೆಗಳಿಂದ ಅಥವಾ ಎಲೆಗಳನ್ನು ತೊಗೊಂಬಂದ್ಬಿಟ್ಟು ಪಲ್ಯ ಮಾಡಿದ್ದೇನೆ. ನೋಡ್ಬೋದು ಹೆಂಗಾಗಿದೆ ಅಂತೇಳಿ. ತುಂಬ ಚೆನ್ನಾಗಿದೆ, ಮಾಡ್ಕೋಬೋದು, ತಿನ್ಬೋದು. ಇದರಲ್ಲಿ ಪ್ರೋಟೀನ್ ಭಾಳ ಇರುತ್ತೆ, ಹಾಗಾಗಿ ಹಲವಾರು ರೋಗಗಳಿಗೂ ಸಹ ಇದು ರಾಮಬಾಣ ಥರ ಕೆಲಸ ಮಾಡುತ್ತಂತೆ. ತುಂಬ ಜನ ಹಾಕಿದ್ರು ಕಮೆಂಟ್ನಲ್ಲಿ ಇದು ಕ್ಯಾನ್ಸರ್ಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಇಷ್ಟು ರೊಟ್ಟಿಗಳು ಮತ್ತು ಅದೇ ರೀತಿಯಾಗಿ ಈಗ ಮಾಡಿದ್ನಲ್ಲ ಆ ಪಲ್ಯನ ಹಾಕ್ಕೊಳ್ತಿದ್ದೀನಿ. ಹಾಕೊಂಡ್ಬಿಟ್ಟೆ ಇವಾಗ ತಿನ್ನೋಣಂತ. ರೊಟ್ಟಿ ಐತಿ, ರೊಟ್ಟಿ ಜೋಡಿ ಪಲ್ಯನ ಹಚ್ಕೊಂಡೆ. cactus ಪಲ್ಯ ಇದೆ, ನಾ ಮಾಡಿದ್ದು ಇಷ್ಟೊತ್ತನ ಮಾಡಿದ್ದೆ ನೋಡಿದ್ರಲ್ಲ, ಅದ ಪಲ್ಯ cactus ಪಲ್ಯ ಇದೆ. ಆ ಪಲ್ಯನ
ಅಲ್ಟಿಮೇಟ್ ಆಗೈತಿ, ಮಸ್ತ್ ಆಗೈತೆ ಪಲ್ಯ ತಿನ್ನಾಕ. ಹೆಂಗೆ ತಿನ್ಬೇಕು ಪಲ್ಯನ ಅನ್ನೋ ವಿಧಾನ ನನಗೆ. ಇನ್ನೊಂದು ತುತ್ತು.
ಯಾವುದೇ ರೀತಿಯಾಗಿ ಡೇಂಜರ್ ಆಗಿರಂಗಿಲ್ಲ ಇದು ತಿನ್ನಾಕ. ಬಟ್ ತಿನ್ನತ್ತೇವೆ ಅಂತಂದು ಕೇಸ್ ಜಾಸ್ತಿ ತಿನ್ನಾಕ ಹೋಗ್ಬೇಡ್ರಿ, ಸ್ವಲ್ಪ ತಿನ್ನಿರಿ. ಸ್ವಲ್ಪ ತಿಂದ್ರೆ ನಡಿತೈತಿ, ಭಾಳ ತಿಂದ್ರೆ ನಡೆಯಂಗಿಲ್ಲ. ಹಾಗಾಗಿ ಹೇಳತ್ತೀನಿ, ನಾನು ಭಾಳ ಮಾಡಿಲ್ಲ, ಸ್ವಲ್ಪ ಮಾಡೀನಿ. ಒಂದು ಎರಡೇ ಎಲೆ ಅಷ್ಟೇ ಹರ್ಕೊಂಬಂದಿದ್ದೆ ನಾನು, ಎರಡೇ ಎಲೆನೂ ಮಾಡೀನಿ. ನೋಡಿದ್ರಿ ನೀವು ಮೂರು ಎಲೆ ಹರಿದಿದ್ದೆ, ಬಟ್ ಅದ್ರಾಗ ಒಂದನ್ನು ಇಟ್ಕೊಂಬರಕ್ಕೆ ಬರಲಿಲ್ಲ ನನಗೆ, ಹಾಗಾಗಿ ಎರಡೇ ಎಲೆನ ಮಾಡಿದೆ. ಇದೇ ರೀತಿಯಾಗಿರೋ ವಿಡಿಯೋಗಳನ್ನ ನೋಡೋದಕ್ಕೆ ಇದುವರೆಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.